ಜನ್ಮಿಸಿದೆ, ಬೇಡಿದ ಭಕ್ತರಿಗೆ ಇಷ್ಟಾರ್ಥವ ಕರುಣಿಸಿದೆ, ಇಷ್ಟಾರ್ಥವ ಕರುಣಿಸಿದೆ. ಬೇಡಿದ ಭಕ್ತರಿಗೆ ಇಷ್ಟಾರ್ಥವ ಕರುಣಿಸಿದೆ, ಇಷ್ಟಾರ್ಥವ ಕರುಣಿಸಿದೆ. ನಮೋ ವೆಂಕಟೇಶ, ನಮೋ ತಿರುಮಲೇಶ, ಓಂ ನಮೋ ಶ್ರೀನಿವಾಸ. ಮಹಾನಂದಮಾಯೇ ಓ ಮಹಾದೇವ ದೇವಾ. ಮಹಾನಂದಮಾಯೇ ಓ ಮಹಾದೇವ ದೇವಾ, ನಮೋ ವೆಂಕಟೇಶ, ನಮೋ ತಿರುಮಲೇಶ, ಓಂ ನಮೋ ಶ್ರೀನಿವಾಸ, ಓಂ ನಮೋ ವೆಂಕಟೇಶ. ಬಂಧುಗಳೇ, ದಿವಂಗತರಾಗಿರ್ತಕ್ಕಂಥ ಶ್ರೀಮಾನ್ ವೆಂಕಟೇಶಣ್ಣನವರು ಇವತ್ತು ದಿನ ಬಂಧು ಬಳಗವನ್ನೆಲ್ಲ ಬಿಟ್ಟು, ಕಟ್ಟಿಕೊಂಡ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಈ ಊರಿನ ಋಣವು ತೀರಿತೆ ಅಂತ ಹೇಳಿ ಭಗವಂತನ ಪಾದವನ್ನು ಸೇರಿಬಿಟ್ರು. ಆದರೆ ನಮ್ಮ ವೆಂಕಟೇಶಮ್ಮನವರ ಮಂಗಳಮ್ಮನವರು, ವೆಂಕಟೇಶಣ್ಣನವರ ಧರ್ಮಪತ್ನಿಯಾಗಿರ್ತಕ್ಕಂಥ ಮಂಗಳಮ್ಮನವರು ಇವತ್ತು ದಿನ ಮುತ್ತೈದೆ ಭಾಗ್ಯವನ್ನ ಕಳ್ಕೊಂಡ್ಬಿಟ್ರು. ಬಂಧುಗಳೇ, ಹೆಣ್ಣು ಮಕ್ಕಳಿಗೆ ಮುತ್ತೈದೆ ಸ್ಥಾನವೇ ಪವಿತ್ರವಾದದ್ದು. ಮುತ್ತೈದೆ ಭಾಗ್ಯ ಇಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಎಷ್ಟು ದಿನ ಬದುಕಿದ್ದರೂ ಪ್ರಯೋಜನವಿಲ್ಲ. ಹೆಣ್ಣು ಮಕ್ಕಳ ಮುತ್ತೈದೆಯರಾಗಿರಬೇಕಂತೆ. ಮುತ್ತೈದೆ ನೋಡಿ, ಹೆಸರು ಎಷ್ಟು ಚೆನ್ನಾಗಿದೆ, ಮಾತಾಡಬಾರ್ದು. ಮುತ್ತೈದೆ ಎಷ್ಟು ಚೆನ್ನಾಗಿದೆ ನೋಡಿ, ಹೆಸರು ಬಹಳ ಚೆನ್ನಾಗಿದೆ. ಮುತ್ತೈದೆ ಅಂದ್ರೆ 5 ಮುತ್ತುಗಳನ್ನು ಯಾರು ಉಳಿಸಿಕೊಂಡು ಬಂದಿದ್ದಾರೋ ಅವರೇ ನಿಜವಾದ ಮುತ್ತೈದೆಯರಂತೆ. 5 ಮುತ್ತು ಅಂದ್ರೆ ಯಾವುದು? ನೂರಾರು ಜನರ ಮುಂದೆ ಅಥವಾ ಸಾವಿರಾರು ಜನರ ಮುಂದೆ ಇವಳು ನನ್ನ ಹೆಂಡತಿ ಎಂಬುದಾಗಿ ಗುರುತು ತೋರಿಸಲು ಕಟ್ಟುವಂತ ತಾಳಿ ಮೊದಲನೇ ಮುತ್ತು. ಆ ತಾಳಿ ಅಂತಕ್ಕಂಥದ್ದು ಬಹಳ ಉತ್ತಮವಾದದ್ದು. ಮಾಂಗಲ್ಯ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಆದರೆ ಹೆಚ್ಚಿನ ನಮ್ಮ ಕರ್ನಾಟಕ ಜನ ತಾಳಿ ತಾಳಿ ಅಂತ ಹೇಳ್ತಾರೆ. ತಾಳಿ ಅಂದ್ರೆ ಅರ್ಥ ಏನ್ ಗೊತ್ತಾ? ಎಲ್ಲರೂ ಹುಟ್ಟಿದಂತವರು ಈ ಮನೆಗೆ ಸೊಸೆಯಾಗಿ ಬಂದ ಮೇಲೆ ಆ ಮನೆಯಲ್ಲಿ ಕೆಟ್ಟ ಗಂಡನಾಗಿರಬಹುದು, ಕೆಟ್ಟ ಅತ್ತೆ ಮಾವಂದಿರಾಗಿರಬಹುದು, ಕೆಟ್ಟ ಭಾವಮೈನವರಾಗಿರಬಹುದು, ಅಥವಾ ಊರಿನ ಜನ ಕೆಟ್ಟವರಾಗಿರಬಹುದು, ಬಡತನವಾಗಲಿ ಸಿರಿತನವಾಗಲಿ ಏನೇ ಇರಲಿ ಎಲ್ಲವನ್ನ ತಾಳ್ಮೆಯಿಂದ ಬಾಳ್ಕೊಂಡು ಹೋಗ್ಲಿ ಅಂತ ಹೇಳಿ ಹೆಣ್ಣು ಮಕ್ಕಳಿಗೆ ತಾಳಿ ಅಂತ ಕಟ್ಟಿದ್ರು. ಇದು ಮೊದಲನೇ ಮುತ್ತು. ಎರಡನೇ ಮುತ್ತು ಯಾವುದು? ತಲೆ ತುಂಬ ಮುಡಿಯುವಂತ ಹೂವು. ಹೆಣ್ಣು ಮಕ್ಕಳು ಹೂವನ್ನ ತಲೆ ತುಂಬ ಮುಡ್ಕೋಬೇಕಂತೆ. ತಲೆ ತುಂಬ ಹೂ ಮುಡ್ಕೊಂಡ್ರೆ ಆ ತಾಯಂದ್ರನ್ನ ನೋಡೋದ್ ಚಂದ. ಹಿಂದಿನ ಕಾಲದಲ್ಲಿ ನಮ್ಮ ತಾಯಂದ್ರು ಒಂದು ಮಾರು ಎರಡು ಮಾರು ಹೂ ಮುಡ್ಕೋತಿದ್ರು. ಈಗ ಒಂದೊಂದು ಹೂವು ಹಾಕೊಳ್ಳೋದೇ ಕಷ್ಟ. ಹೂವು ಮುಡ್ಕೊಳ್ಳೋದಿರ್ಲಿ, ತಲೆ ಕಟ್ಟೋರೇ ಕಡಿಮೆ ಆಗೋದು. ತಲೆ ಕಟ್ಟೋರೇ ಕಡಿಮೆ ಆಗೋದ್ರಲ್ಲಿ ಹೂವೆಲ್ಲಿ ಮುಡ್ಕೋತಾರೆ ಪಾಪ. ಹಿಂದೆ ದ್ರೌಪದಾದೇವಿ ದ್ವಾಪರಯುಗದಲ್ಲಿ ದ್ರೌಪದಾದೇವಿ ಪಾಂಡವರ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಾದೇವಿ ಒಬ್ಬಳೇ ತಲೆ ಬಿಟ್ಕೊಂಡು ತಿರುಗಾಡ್ದವಳು. ಯಾಕೆ ಅಂದ್ರೆ ಬೇರೆ ಗಂಡಸು ಬಂದು ಮುತ್ತು ಬಿಟ್ನಲ್ಲ ನನ್ನ ತಲೆನ, ಅವ್ನ್ ಸಾಯೋ ತನಕ ನಾನು ತಲೆ ಕಟ್ಟಲ್ಲ ಅಂತ ಹೇಳಿ ತಲೆ ಬಿಟ್ಕೊಂಡು ತಿರುಗಾಡ್ದವಳು ದ್ರೌಪದಾದೇವಿ ಒಬ್ಳೆ. ಆದ್ರೆ ಈಗ ನಮ್ಮ ಮಳವಳ್ಳಿಗೋ ನಮ್ಮ KM ದೊಡ್ಡಿಗೋ ಅಥವಾ ಮಂಡ್ಯಕ್ಕೋ ಬಂದು ನೋಡಿ ಎಷ್ಟು ಜನ ಬೇಕು ದ್ರೌಪದಿ ದೇವಿ ತಲೆನೇ ಕಟ್ಟುವುದಿಲ್ಲ. ಇನ್ನು ಹೂವ ಮುಡಿ ಅಂದ್ರೆ ಎಲ್ಲಿ ಮುಡಿತಾರೆ ಪಾಪ? ಹೆಣ್ಮಕ್ಳು ಹೂವನ್ನ ತಲೆ ತುಂಬ ಮುಡಿಬೇಕಂತೆ. ಇದು ಎರಡನೇ ಮುತ್ತು. ಮೂರನೇ ಮುತ್ತು ಯಾವುದು? ಕೈ ತುಂಬ ತೊಡುವಂತ ಬಳೆ. ಹೆಣ್ಣು ಮಕ್ಕಳ ಬಳೆಯನ್ನ ಕೈ ತುಂಬ ತೊಡಬೇಕಂತೆ. ಇದು ಮೂರನೇ ಮುತ್ತು. ನಾಲ್ಕನೇ ಮುತ್ತು ಯಾವುದು? ಹಣೆ ತುಂಬ ಧರಿಸುವಂತ ಕುಂಕುಮ. ಹೆಣ್ಣು ಮಕ್ಕಳ ಕುಂಕುಮವನ್ನು ಹಣೆ ತುಂಬ ಇಡಬೇಕಂತೆ. ಹಣೆ ತುಂಬ ಕುಂಕುಮ ಇಟ್ಟರೆ ಆ ತಾಯಿಯಂದ್ರನ್ನ ನೋಡಕ್ ಚಂದ. ಹಿಂದಿನ ಕಾಲದಲ್ಲಿ ನಮ್ಮ ತಾಯಿಯಂದ್ರು ಹಣೆ ತುಂಬಾ ಕುಂಕುಮ ಇಟ್ಕೊತಿದ್ರು. ನೋಡಿ, ನಮ್ಮ 2-3 ಜನ ಅಕ್ಕವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹಣೆ ತುಂಬಾ ಕುಂಕುಮ ಇಟ್ಕೊಂಡ್ರೆ ಆ ತಾಯಿಂದ್ರ ನೋಡಕ್ ಅಷ್ಟೇ ಆನಂದ ಆಗುತ್ತೆ ಬಂಧುಗಳೇ. ಕುಂಕುಮ ಮರಿಯಾಗೋಯ್ತು. ಈಗೆಲ್ಲ ಸ್ಟಿಕ್ಕರ್ ಅಂತ ಕೊಟ್ರೆ 1 ರೂಪಾಯಿ 5 ರೂಪಾಯಿ ಕೊಟ್ರೆ ಕೊಡ್ತಾರೆ ಅಂಗಡಿಗಳು ಸ್ಟಿಕ್ಕರ್ ಅಂತ. ಆ ಸ್ಟಿಕ್ಕರ್ ಹಾಕೊಳ್ತಾರೆ. ಸ್ಟಿಕ್ಕರ್ ಹಾಕೋಬಾರ್ದು, ಹೆಣ್ಮಕ್ಳು ಕುಂಕುಮ ಹಚ್ಕೋಬೇಕಂತೆ ಬಂಧುಗಳೇ. ಹಿಂದಿನ ಕಾಲದಲ್ಲಿ ನೋಡಿ, ಯೋಚನೆ ಮಾಡಿ, ಬೇಕಾದ್ರೆ ಪ್ರಯತ್ನ ಮಾಡಿ, ಯಾರು ಮುತ್ತೈದೆ ಹಾಕು ಮುತ್ತೈದೆಯರು ಊರು ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಬರ್ತಾ ಇರ್ತಾರೆ. ಆ ಬರ್ತಾ ಇರುವಂತ ಕುಂಕುಮ ಇಟ್ಕೊಂಡು ಬರ್ತಾ ಇರುವಂತ ಹೆಂಗಸನ್ನ ನೋಡಿ ಅವರೆಂತ ಪಾಳ್ಯಗಾರ ಆಗಿರ್ಲಿ, ಯಾರು ಮುತ್ತೈದೆ ಬರ್ತಾ ಇರ್ತಾರೆ ಬಿಡು ದಾರಿನ ಅಂತ ದಾರಿ ಬಿಟ್ಬಿಡ್ತಿದ್ರು ಈ ಕುಂಕುಮ ನೋಡ್ಬಿಟ್ಟು. ಅಂತ ಪವಿತ್ರವಾದ ಕುಂಕುಮ ಸ್ಥಾನವನ್ನ ಹಣೆ ಪಟ್ಟಿ ಹಾಕೋತಾರೆ ಇವಾಗ. ಹಾಕೊಳ್ಳಿ, ಏನು ಮಾಡಕ್ಕಾಗಲ್ಲ, ಸಿನಿಮಾ ಪ್ರಪಂಚ ಏನು ಮಾಡಕ್ಕಾಗಲ್ಲ. ಇದು ನಾಲ್ಕನೇ ಮುತ್ತು. ಐದನೇ ಮುತ್ತು ಯಾವುದು? ಮದುವೆ ಮಂಟಪದಲ್ಲಿ 5 ಜನ ಹೆಣ್ಣು ಮಕ್ಕಳು ಸೇರಿಕೊಂಡು ಮದುವೆ ಆಗುವಂತ ಹೆಣ್ಣು ಮಗುವಿಗೆ, ಅಮ್ಮ ಇಂದಿನಿಂದ ನೀನು ಗಂಡವುಳ್ಳವಳಾಗು, ಇಂದಿನಿಂದ ನೀನು ಮುತ್ತೈದೆಯಾಗುವಂತ ಕೊಡುವಂತ ಕಾಲುಂಗುರ ಐದನೇ ಮುತ್ತು. ಈ 5 ಮುತ್ತುಗಳನ್ನು ಯಾರು ಉಳಿಸಿಕೊಂಡು ಬಂದಿದ್ದಾರೋ ಅವರೇ ನಿಜವಾದ ಮುತ್ತೈದೆಯರಂತೆ. ಅಂತಹ ಮುತ್ತೈದೆ ಸ್ಥಾನವನ್ನ ನಮ್ಮ ಮಂಗಳಕ್ಕನವರು ಈ ದಿವಸ ಕಳ್ಕೊಂಡ್ಬಿಟ್ಟು ಬಂಧುಗಳೇ. ಯಾವ ಮುತ್ತೈದೆ ಸ್ಥಾನವನ್ನ ಯಾರು ಕಳ್ಕೊಂಡವರೇ ಅವ್ರಿಗೆ ಮಾತ್ರ ಗೊತ್ತು ಆ ಕಷ್ಟ ಏನು ಅಂತ. ಗಂಡನಾದವನು ಕುಂಟನಾಗಲಿ, ಕುರುಡನಾಗಲಿ, ಕಳ್ಳನಾಗಲಿ, ಸುಳ್ಳನಾಗಲಿ, ಕುಡುಕನಾಗಲಿ, ಗಂಡ ಅಂತ ಒಬ್ಬ ಇದ್ರೆ ಆ ಹೆಣ್ಣು ಏನ್ ಬೇಕಾದ್ರೂ ಪ್ರಪಂಚವನ್ನು ಮಾಡಬಲ್ಲ. ಆ ಗಂಡನೊಬ್ಬ ಹಳಸೋಗ್ಬಿಟ್ರೆ, ಗಂಡನೊಬ್ಬ ಬಿಟ್ಟು ಹೋದ್ರೆ ಜೀವನದಲ್ಲಿ ಏನು ಮಾಡೋದಕ್ಕೂ ಧೈರ್ಯ ಬರಲ್ಲ ಬಂಧುಗಳೇ. ಅದರಂತೆ ನಮ್ಮ ಮಂಗಳಕ್ಕನವರು ಈ ದಿವಸ ಮುತ್ತೈದೆ ಭಾಗ್ಯವನ್ನು ಕಳ್ಕೊಂಡಿದ್ದಾರೆ. ಅವರಿಗಾಗಿ ಒಂದು ಗೀತೆಯನ್ನು ಹಾಡೋಣ. ಅಳಬೇಡ ಮಂಗಳವ್ವ, ಯಾರಿಗ್ಯಾರಿಲ್ಲವ್ವ, ಅಳಬೇಡ ಮಂಗಳವ್ವ, ಯಾರಿಗ್ಯಾರಿಲ್ಲವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗುವೆ ಯಾಕವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗುವೆ ಯಾಕವ್ವ, ಅಳಬೇಡ ಮಂಗಳವ್ವ, ಯಾರಿಗ್ಯಾರಿಲ್ಲವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗುವೆ ಯಾಕವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗುವೆ ಯಾಕವ್ವ.
ಎತ್ತ ತಾಯಿ ತಂದೆ ಹೊಡ ಹುಟ್ಟಿದವರ ಮರೆತು ಗಂಡನೇ ದೇವರೆಂದು ನೀ ಬಂದೆ ಮಂಗಳವ್ವ. ಎತ್ತ ತಾಯಿ ತಂದೆ ಹೊಡ ಹುಟ್ಟಿದವರ ಮರೆತು ಗಂಡನೇ ದೇವರೆಂದು ನೀ ಬಂದೆ ಮಂಗಳವ್ವ. ಪತಿಗೆ ಬಂದ ಕಷ್ಟ ಸತಿಗೆಂದು ತಿಳಿದು, ಪತಿಗೆ ಬಂದ ಕಷ್ಟ ಸತಿಗೆಂದು ತಿಳಿದು, ಬದುಕಲ್ಲಿ ಬಲು ನೊಂದು ನೀ ಉಳಿದೆ ಕೇಳುವ, ಬದುಕಲ್ಲಿ ಬಲು ನೊಂದು ನೀ ಉಳಿದೆ ಕೇಳುವ. ಅಳಬೇಡ ಮಂಗಳವ್ವ ಯಾರಿಗಾರಿಲ್ಲವ್ವ, ಅಳಬೇಡ ಮಂಗಳವ್ವ ಯಾರಿಗಾರಿಲ್ಲವ್ವ, ಗಂಡನ ಕಳ್ಕೊಂಡ ಮೇಲೆ ಹುಡುಕುವೆ ಯಾಕವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗುವೆ ಯಾಕವ್ವ. ಅರಿಶಿನ ಹಳಿದೊಯ್ತು ಕುಂಕುಮ ಮರೆಯಾಯ್ತು, ಕೈಬಾಳೆ ನಾದವು ಕಳೆದೊಯ್ತು ಕೇಳುವ. ಅರಿಶಿನ ಹಳಿದೊಯ್ತು ಕುಂಕುಮ ಮರೆಯಾಯ್ತು, ಕೈಬಾಳೆ ನಾದವು ಕಳೆದೊಯ್ತು ಕೇಳುವ. ಮಂಡೇಲಿ ಹೂದಂಡೆ ಮರೆಯಾದ ಮೇಲೆ, ಮಂಡೇಲಿ ಹೂದಂಡೆ ಮರೆಯಾದ ಮೇಲೆ, ಮುಂಡೆಯ ಬಾಳು ನಿನಗಾಯಿತವ್ವ, ಮುಂಡೆಯ ಬಾಳು ನಿನಗಾಯಿತವ್ವ. ಅಳಬೇಡ ಮಂಗಳವ್ವ ಯಾರಿಗರಿಲ್ಲವ್ವ, ಅಳಬೇಡ ಮಂಗಳವ್ವ ಯಾರಿಗರಿಲ್ಲವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗೋವೆ ಯಾಕವ್ವ, ಗಂಡನ ಕಳ್ಕೊಂಡ ಮೇಲೆ ಕೊರಗೋವೆ ಯಾಕವ್ವ. ಬಂಧು ಬಾಂಧವರೆಲ್ಲ ಬಂದು ಹೋಗುವರವ್ವ, ಮುತ್ತೈದೆ ಭಾಗ್ಯ ನಿನಗಿಲ್ಲ ಕೇಳವ್ವ.
ಬಂಧು ಬಾಂಧವರೆಲ್ಲ ಬಂದು ಹೋಗುವರವ್ವ, ಮುತ್ತೈದೆ ಭಾಗ್ಯ ನಿನಗಿಲ್ಲ ಕೇಳವ್ವ. ಪತಿಯನ್ನು ನೆನೆಯುತ್ತ ಹಿತವಾಗಿ ಬಾಳವ್ವ, ಪತಿಯನ್ನು ನೆನೆಯುತ್ತ ಹಿತವಾಗಿ ಬಾಳವ್ವ. ಹೆತ್ತವರ ಕೀರ್ತಿ ನೀ ಬೆಳಗಿ ನಡೆಯವ್ವ, ಹೆತ್ತವರ ಕೀರ್ತಿ ನೀ ಬೆಳಗಿ ನಡೆಯವ್ವ. ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ, ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ. ಗಂಡನ ಕಳ್ಕೊಂಡ ಮೇಲೆ ಇನ್ನೇನೋ ಗತಿಯವ್ವ, ಗಂಡನ ಕಳ್ಕೊಂಡ ಮೇಲೆ ಇನ್ನೇಕೆ ಕೊರಗುವೆ. ಕಲ್ಯಾಣದ ಊರವೇ ಕಳೆದೊಯ್ತು ಕಾಲಿನಲ್ಲಿ, ಕಷ್ಟ ಕೇಳುವ ಗಂಡ ಇಲ್ಲವಾಯ್ತೆ ಬಾಳಿನಲ್ಲಿ. ಕಲ್ಯಾಣದ ಊರವೇ ಕಳೆದೊಯ್ತು ಕಾಲಿನಲ್ಲಿ, ಕಷ್ಟ ಕೇಳುವ ಗಂಡ ಇಲ್ಲವಾಯ್ತೆ ಬಾಳಿನಲ್ಲಿ. ಪತಿಯೂ ಇಲ್ಲದ ಸತಿಗೆ ಗತಿ ಯಾರು ಇಲ್ಲವ್ವ, ಪತಿಯೂ ಇಲ್ಲದ ಸತಿಗೆ ಗತಿ ಯಾರು ಇಲ್ಲವ್ವ. ಕಣ್ಣೀರ ಬಾಳು ನಿನಗಾಯಿತವ್ವ, ಕಣ್ಣೀರ ಬಾಳು ನಿನಗಾಯಿತವ್ವ. ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ, ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ. ಗಂಡನ ಕಳ್ಕೊಂಡ ಮೇಲೆ ಮುಂದೇನೋ ಗತಿಯವ್ವ, ಗಂಡನ ಕಳ್ಕೊಂಡ ಮೇಲೆ ಗತಿ ಯಾರು ನಿನಗವ್ವ. ಗತಿ ಯಾರು ಎಲ್ಲವೆಂದು ನೀನೇಕೆ ಕೊರಗುವೆ, ಮನೆ ಮಂದಿ ಎಲ್ಲ ನಿನ್ನ ಮೆಚ್ಚುವ ಹಾಗೆ ನಡೆಯವ್ವ. ಗತಿಯಾರು ಇಲ್ಲವೆಂದು ನೀನೇಕೆ ಕೊರಗುವೆ, ಮನೆ ಮಂದಿ ಎಲ್ಲ ನಿನ್ನ ಮೆಚ್ಚುವ ಹಾಗೆ ನಡೆಯುವ. ಊರು ಕೆರಿಯೊಳಗೆ ಗುಣವಂತಳಾಗಿ, ಊರು ಕೆರಿಯೊಳಗೆ ಗುಣವಂತಳಾಗಿ, ಮನೆ ದೇವರ ಪೂಜೆ ನೀ ಮಾಡಿ ಬಾಳವ್ವ, ಮನೆ ದೇವರ ಪೂಜೆ ನೀ ಮಾಡಿ ಬಾಳವ್ವ. ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ, ಅಳಬೇಡ ಮಂಗಳವ್ವ ಯಾರಿಗ್ಯಾರಿಲ್ಲವ್ವ. ಗಂಡನ ಕಳ್ಕೊಂಡ ಮೇಲೆ ಕೊರಗೋವೆ ಯಾಕವ್ವ, ಗಂಡನ ಕಳ್ಕೊಂಡ ಮೇಲೆ ಗತಿ ಯಾರು ನಿನಗವ್ವ, ಗಂಡನ ಕಳ್ಕೊಂಡ ಮೇಲೆ ಮುಂದೇನು ಗತಿಯವ್ವ.